ಓಂ ಜೈ ಗುರು ಬಸವೇಶ್ವರಾಯ ನಮಃ. ಓಂ ಜೈ ಗುರು ಬಸವಲಿಂಗಾಯ ನಮಃ. ಓಂ ಜೈ ಗುರು ಬಸವೇಶ್ವರಾಯ ನಮಃ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಜನರಿಗೆ ಬೆಳಕ ತೋರಿದೆ ಗುರು ಬಸವಣ್ಣ. ಆ ಜಗದ ಜನರಿಗೆ ಬೆಳಕ ತೋರಿದೆ, ವಚನ ಸಾಹಿತ್ಯವ ಜಗಕ್ಕೆ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ. ಏ ಅನುಭವ ಮಂಟಪದಲ್ಲಿ ಪ್ರತಿನಿತ್ಯ ಬೆಳಗಿನ ಜಾವ ಮತ್ತು ರಾತ್ರಿ ವೇಳೆಯಲ್ಲಿ ಅನುಭವ ಗೋಷ್ಠಿ ನಡೆಯುತ್ತಿತ್ತು. ಯಾರಾದರೂ ಒಬ್ಬರು ಸಭೆಗೆ ಅಧ್ಯಕ್ಷರಾಗುತ್ತಿದ್ದರು. ಅಲ್ಲಿರುವ ಸದಸ್ಯರು ತಮಗೆ ಕೇಳಬೇಕೆನಿಸುವ ಸಾಮಾಜಿಕವಾದ ವಿಚಾರ, ನೈತಿಕ ವಿಚಾರ, ಆಧ್ಯಾತ್ಮಿಕ ವಿಚಾರ, ಶೈಕ್ಷಣಿಕ ವಿಚಾರ, ವ್ಯವಹಾರಿಕ ಪ್ರಶ್ನೆಗಳನ್ನು ಕೇಳಬಹುದಾಗಿತ್ತು. ಒಬ್ಬರ ಸಮಸ್ಯೆಯನ್ನು ಪರಿಹರಿಸಲು ಸಭೆಯಲ್ಲಿದ್ದವರೆಲ್ಲ ಸೇರಿ ಆಗು ಹೋಗುಗಳ ಬಗ್ಗೆ ಚರ್ಚಿಸುತ್ತಿದ್ದರು.
ಸಮಸ್ಯೆಗೆ ಸರಿಯಾದ ಮಾರ್ಗ ಅಥವಾ ಉತ್ತರವನ್ನು ಹುಡುಕುತ್ತಿದ್ದರು. ಕೊನೆಯಲ್ಲಿ ವಿಶ್ವಗುರು ಬಸವಣ್ಣನವರು, ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು, ಅಲ್ಲಿ ಪಾಲ್ಗೊಳ್ಳುತ್ತಿದ್ದ ಮಹಾಜ್ಞಾನಿಗಳು ಆಲೋಚಿಸಿ ನಿರ್ಣಾಯಕವಾದ ಉತ್ತರವನ್ನು ನೀಡುತ್ತಿದ್ದರು. ಇದರಿಂದ ಒಬ್ಬನಿಗೆ ಅವನ ವಿಚಾರವಾಗಿ ಪರಿಹಾರ ಸಿಗುತ್ತಿತ್ತು. ಮತ್ತೊಂದು ಮಹಾತ್ಮರು ತಿಳಿಸುತ್ತಿದ್ದ ವಿಚಾರದಿಂದ ಎಲ್ಲರಿಗೂ ಬದುಕಿನಲ್ಲಿ ನಾವು ಹೇಗೆ ನಡೆದುಕೊಳ್ಳಬೇಕು ಎಂಬ ಜಾಗರೂಕತೆ ಅರಿವಾಗುತ್ತಿತ್ತು. ಇಂತಹ ಅನುಭವ ಮಂಟಪದಲ್ಲಿ ಸಾಂಕೇತಿಕವಾಗಿ ಒಂದು ಪೀಠವನ್ನು ಬಸವಣ್ಣನವರು ಸ್ಥಾಪಿಸಿದರು. ಅದು ಒಂದು ಆಧ್ಯಾತ್ಮಿಕ ಸಿದ್ಧಿಯನ್ನು ಪಡೆಯುವ ಸ್ಥಳವಾಗಿತ್ತು. ಅರಿವಿನಿಂದ ಗುರುತ್ವ ಬರುವ ಕಾರಣ ಅರಿವು ಉಳ್ಳವನು ಯಾವುದೇ ಜಾತಿಯಲ್ಲಿ ಹುಟ್ಟಿರಲಿ ಅವನು ಈ ಧಾರ್ಮಿಕ ಪೀಠವನ್ನು ಏರಲು ಅರ್ಹನೆಂದು ಸಾರಿದರು. ಇದನ್ನು ಶೂನ್ಯ ಪೀಠವೆಂದು ಕರೆದರು. ಇಂತಹ ಶೂನ್ಯ ಪೀಠವನ್ನೇರಿ ಅನುಭವ ಮಂಟಪದ ಸಮಸ್ತ ಕಾರ್ಯಕಲಾಪಗಳನ್ನ ನೋಡಿಕೊಂಡು ಮುನ್ನಡೆಸಲು ಮತ್ತು ಸಾಧಕ ಜೀವಿಗಳಿಗೆ ಮಾರ್ಗದರ್ಶನ ಮಾಡಲು ಸಮರ್ಥರಾದ ಓರ್ವ ವ್ಯಕ್ತಿಯ ಅವಶ್ಯಕತೆ ಇತ್ತು. ಇಂಥವರ ಬರುವಿಕೆಗಾಗಿ ನಿರಂತರವಾಗಿ ಹಂಬಲಿಸುತ್ತಿರುವಾಗಲೇ ಮಹಾಮಹಿಮರಾದ ಅಲ್ಲಮ ಪ್ರಭುದೇವರ ಆಗಮನವಾಯಿತು. ಇವರ ಆಗಮನದಿಂದ ಬಸವಣ್ಣನವರಿಗೆ ಹರ್ಷವನ್ನು ತಂದೊಡ್ಡಿತು. ಪ್ರಭುದೇವರನ್ನು ಅನುಭವ ಮಂಟಪದ ಶೂನ್ಯ ಪೀಠಕ್ಕೆ ಅಧಿಕಾರವನ್ನು ವಹಿಸಿಕೊಟ್ಟಿದ್ದಾರೆ ಬಸವಣ್ಣನವರು. ಪ್ರಭುದೇವರಿಗೆ ಶೂನ್ಯ ಪೀಠಾರೋಹಣ ನೆರವೇರಿಸಿ ಹರ್ಷಚಿತ್ತರಾಗಿದ್ದಾರೆ. ಅನುಭವ ಮಂಟಪಕ್ಕೆ ನಾಡಿನಾದ್ಯಂತ ಅತ್ಯುತ್ತಮ ಸಾಧಕರು ಬರತೊಡಗಿದರು. ಅಂಥವರಲ್ಲಿ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿಯವರು, ಕಾಯಕ ಯೋಗಿ ಸಿದ್ದರಾಮೇಶ್ವರರವರು, ಜ್ಞಾನಭಂಡಾರಿ ಚನ್ನಬಸವಣ್ಣನವರು, ಕ್ರಾಂತಿವೀರ ಮಡಿವಾಳ ಮಾಚಿದೇವರು, ಈ ಐದೂ ಜನರು ವಿಶ್ವಗುರು ಬಸವಣ್ಣನವರ ಪಂಚಪ್ರಾಣಗಳಾಗಿದ್ದಾರೆ. ಸ್ತ್ರೀ ಸಮಾನತೆ ಸಾರಿ ಹೆಣ್ಣು ಮಕ್ಕಳಿಗೂ ಧರ್ಮ ಸಂಸ್ಕಾರ ನೀಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಈ ಅವಕಾಶಗಳು ನೀಡಿದ್ದರಿಂದ ಅರವತ್ತು ಮಂದಿ ಶರಣೆಯರು ಅಲ್ಲಿ ಸಮಾವೇಶರಾದರು. ವಿಶೇಷವೆಂದರೆ ಅವರಲ್ಲಿ ಮೂವತ್ತು ಮಂದಿ ವಚನಗಳನ್ನು ಬರೆದು ವಚನಗಳನ್ನು ಕಲಿತು ವಚನಕಾರ್ತಿಯರಾದರು. ಹೀಗೆ ಅನುಭವ ಮಂಟಪವು ಜಗತ್ತಿನ ಮೊಟ್ಟ ಮೊದಲ ಲೋಕಸಭೆಯಾಗಿ ರೂಪುಗೊಂಡಿತು ಎನ್ನಬಹುದು.
ಅದರ ಜೀವಾಳವಾಗಿ ಆತ್ಮಸ್ವರೂಪವಾಗಿ BASAVANNA ನವರು ಕಂಗೊಳಿಸಿದರು. ಶಿರಸ್ವರೂಪಿಯಾಗಿ ಅಲ್ಲಮ ಪ್ರಭುದೇವರು, ಪ್ರಾಣಸ್ವರೂಪರಾಗಿ ಸಿದ್ದರಾಮೇಶ್ವರರವರು, ಹೃದಯ ಸ್ವರೂಪವಾಗಿ ಚನ್ನಬಸವಣ್ಣನವರು, ನೇತ್ರ ಸ್ವರೂಪರಾಗಿ ಅಕ್ಕ ನಾಗಲಾಂಬಿಕೆಯವರು ಮತ್ತು ನೀಲಾಂಬಿಕೆಯವರು, ಬಾಹು ಸ್ವರೂಪಿಯರಾಗಿ ಮಾಚೀದೇವರು ಮತ್ತು ಮೋಳಿಗೆ ಮಾರೆಯ ತಂದೆಗಳು, ನಾಸಿಕ ಸ್ವರೂಪರಾಗಿ ಅಕ್ಕ ಮಹಾದೇವಿಯವರು, ಹೀಗೆ ವಿವಿಧ ಅಂಗಾಂಗಗಳಾಗಿ ಶೋಭಿಸಿದರು. BASAVANNA ನವರ ನಿವಾಸವಾದ ಮಹಾಮನೆ ಅವರ ಹೃದಯದಷ್ಟೇ ವಿಶಾಲವಾಗಿತ್ತು. ಯಾವುದೇ ವರ್ಣಭೇದವಿಲ್ಲ, ಅಂದರೆ ಜಾತಿ ಭೇದ ನೋಡದೆ ಬಂದವರನ್ನೆಲ್ಲ ಆದರಿಸುತ್ತಿದ್ದರು. ಅನ್ನದಾಸೋಹವನ್ನು ನೀಡಿ ಜೊತೆಗೆ ಜ್ಞಾನದಾಸೋಹವನ್ನು ಅನುಭವ ಮಂಟಪದಲ್ಲಿ ನಡೆಯುತ್ತಿತ್ತು. ಅನುಭವ ಮಂಟಪ ಎಂದು ಹೆಸರಿಟ್ಟಿದ್ದೇಕೆ? ಅನೇಕ ವಿಚಾರಗಳು ಸ್ಫುಟವಾಗಿ ಹೊಳೆಯುತ್ತದೆ. ಮೊದಲು ದೇವರಲ್ಲಿ ನಂಬಿಕೆ, ಅದು ಹೇಗಿರಬೇಕು, ಆ ನಂಬಿಕೆ ಯಾವ ರೀತಿಯಲ್ಲಿರಬೇಕು ಎಂಬುದರ ಬಗ್ಗೆ ಬರುವ ಆಕಾಂಕ್ಷಿಗಳಿಗೆ ಮತ್ತು ಶರಣರಿಗೆ ಅನುಭವ ಮಂಟಪದಲ್ಲಿ ವಿವರಿಸಲಾಗುತ್ತಿತ್ತು. ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಇರುವ ಏಕೈಕ ಸೂತ್ರ ದಿವ್ಯವಾದ ಅನುಭವವನ್ನು ಪಡೆದುಕೊಳ್ಳಬೇಕು. ಬ್ರಹ್ಮಾಂಡ ಸ್ವರೂಪಿಯಾದ ಶಿವನ ಸಾನ್ನಿಧ್ಯವನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಸರಳ ರೂಪದಲ್ಲಿ ಹೇಳಿಕೊಡಲಾಗುತ್ತಿತ್ತು. ಕಾಯಕದಿಂದ ಸಂತೋಷದ ಜೀವನ ನಡೆಸಲು ದಾರಿದೀಪವಾಗಿತ್ತು ಅನುಭವ ಮಂಟಪ. ಅದಕ್ಕೆ ಹೇಳುತ್ತಾರೆ ಹಿರಿಯರು, ಕಾಯಕವೇ ಕೈಲಾಸ ಎಂಬ ಭಕ್ತಿ ಇರಲಣ್ಣ, ಕಾಯಕವೇ ಕೈಲಾಸ ಎಂಬ ಭಕ್ತಿ ಇರಲಣ್ಣ, ಮನಸ್ಸು ವೃದ್ಧಿ ಸಿದ್ಧಿಗಾಗಿ ದುಡಿಮೆ ನಿನಗೆ ಬೇಕಣ್ಣ, ಮನಸ್ಸು ವೃದ್ಧಿ ವೃದ್ಧಿಗಾಗಿ ದುಡಿಮೆ ನಿನಗೆ ಬೇಕಣ್ಣ, ಕಾಯಕವೇ ಕೈಲಾಸ ಎಂಬ ಭಕ್ತಿ ಇರಲಣ್ಣ. ಕುಳಿತಲಿ ಜಪವ ಮಾಡಿದರೇನು, ಕುಳಿತಲಿ ಚಿಂತೆಯ ಮಾಡಿದರೇನು, ಕುಳಿತಲಿ ಜಪ ತಪ ಮಾಡಿದರೇನು, ಕುಳಿತಲಿ ಚಿಂತೆಯ ಮಾಡಿದರೇನು, ಕುಳಿತಲಿ ಕುಳಿತೋ ಕಾಲ ಕಳೆದು ಜೀವನವೇ ವ್ಯರ್ಥವಣ್ಣ, ಕುಳಿತಲಿ ಕುಳಿತು ಕಾಲ ಕಳೆದು ಜೀವನವೇ ವ್ಯರ್ಥವಣ್ಣ, ಕಾಯಕವೇ ಕೈಲಾಸ ಎಂಬ ಭಕ್ತಿ ಇರಲಣ್ಣ, ಮನಸ್ಸು ವೃದ್ಧಿ ಸಿದ್ಧಿಗಾಗಿ ದುಡಿಮೆ ನಿನಗೆ ಬೇಕಣ್ಣ, ಕಾಯಕವೇ ಕೈಲಾಸ ಎಂಬ ಭಕ್ತಿ ಇರಲಣ್ಣ.
ದುಡಿಮೆಯ ಜೀವನ ಎಂಬುದಾಗಿ ಒಂದೇ ಮನಸ್ಸಲ್ಲಿ ಮುಂದೆ ಹೋಗಿ, ದುಡಿಮೆಯ ಜೀವನ ಎಂಬುದಾಗಿ ಒಂದೇ ಮನಸ್ಸಲ್ಲಿ ಮುಂದೆ ಸಾಗಿ, ಕಾಯಕ ಹಿಡಿದರೆ ನೀ ಶಿವಯೋಗಿ ಗುರು BASAVANNA ನ ನೆನೆಯುವರಾಗಿ, ಕಾಯಕ ಹಿಡಿದರೆ ನೀ ಶಿವಯೋಗಿ ಗುರು BASAVANNA ನ ನೆನೆಯುವರಾಗಿ, ಕಾಯಕವೇ ಕೈಲಾಸ ಎಂಬ ಭಕ್ತಿ ಇರಲಣ್ಣ, ಮನಸ್ಸು ವೃದ್ಧಿ ಸಿದ್ಧಿಗಾಗಿ ದುಡಿಮೆ ನಿನಗೆ ಬೇಕಣ್ಣ, ಕಾಯಕವೇ ಕೈಲಾಸ ಎಂಬ ಭಕ್ತಿ ಇರಲಣ್ಣ, ಎಂಬ ಭಕ್ತಿ ಇರಲಣ್ಣ, ಎಂಬ ಭಕ್ತಿ ಇರಲಣ್ಣ. BASAVANNAನವರು ಮಾನವ ಸಂಕುಲಕ್ಕೆ ಪರಿವರ್ತನೆ ಮಾಡುವುದಕ್ಕಾಗಿ ಮಾಡಿದಂತಹ ಅನುಭವ ಮಂಟಪಕ್ಕೆ ಅಂಗ ವಂಗ ಕಳಿಂಗ ಗುರ್ಜರ ಕಾಶ್ಮೀರ ಸಿಂಹಳ ಎಲ್ಲ ಕಡೆಗಳಿಂದ ಪುಷ್ಪವನಕ್ಕೆ ಹಾರಿ ಬರುವ ದುಂಬಿಗಳಂತೆ ಸಾಧುಗಳ ಆಗಮನವಾಯಿತು. BASAVANNAನವರ ದಿವ್ಯವಾದ ವ್ಯಕ್ತಿತ್ವಕ್ಕೆ ಶರಣಾಗಿ ಅವರ ತತ್ವಗಳಿಗೆ ಮಾರು ಹೋಗಿ ಸಾಧು ಸಂತರೆಲ್ಲ ಕಲ್ಯಾಣದಲ್ಲಿಯೇ ಉಳಿದರು. ಬಸವ ಧರ್ಮ ಸ್ವೀಕರಿಸಿಕೊಂಡು ಅನುಭವ ಮಂಟಪದ ಧರ್ಮ ಪ್ರಚಾರಕರು ನಾಡಿನ ಮತ್ತು ನಗರದ ಬೇರೆ ಬೇರೆ ಭಾಗದಲ್ಲಿ ಸಂಚರಿಸಿ ಧರ್ಮ ಪ್ರಚಾರ ಮಾಡಿದರು. ಅಸ್ಪೃಶ್ಯರು, ಶೂದ್ರರು, ದೀನದಲಿತರೆಲ್ಲರೂ ಅನುಭವ ಮಂಟಪಕ್ಕೆ ಬಂದು ತಮ್ಮ ಬದುಕಿನ ಜೀವನವನ್ನು ತಿದ್ದಿಕೊಂಡರು. ಬಸವ ತತ್ವದ ಅನುಯಾಯಿಗಳು ಹೊಟ್ಟೆಯ ತುಂಬ ಸಂತೃಪ್ತಿಯಿಂದ ಊಟ ಮಾಡುವರು, ಮೈ ತುಂಬ ಬಟ್ಟೆ ತೊಡುವರು. ಇದು ವ್ಯಕ್ತಿಗತವಾದರೆ ದಾಸೋಹ, ಸಮಾಜ ಸೇವೆ ಮುಂತಾದ ಆರ್ಥಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಪ್ರತಿನಿತ್ಯವೂ ಅನುಭವ ಮಂಟಪವನ್ನು ಸಂದರ್ಶಿಸುತ್ತಿದ್ದರು. ಜ್ಞಾನಾನುಭವ ಗೋಷ್ಠಿಯಲ್ಲೂ ಪಾಲ್ಗೊಳ್ಳುತ್ತಿದ್ದರು. ಇಂತಹ ಸುಧಾರಿತ ಸಂತೃಪ್ತಿ ಜೀವನವನ್ನು ಜನರು ನಡೆಸುವುದನ್ನು ಕಂಡು ಕೊಂಡಿ ಮಂಚಣ್ಣನವರ ಜೊತೆಗೆ ರಾಜಕೀಯ ಸಹೋದ್ಯೋಗಿಗಳಿಗೆ BASAVANNAನವರ ಮೇಲೆ ಮತ್ಸರ ಉಂಟಾಯಿತು. ಯಾವುದಾದರೂ ಒಂದು ರೀತಿಯಲ್ಲಿ BASAVANNAನವರನ್ನು ಅಪವಾದಕ್ಕೆ ಸಿಲುಕಿಸಿ ಅಧಿಕಾರದಿಂದ BASAVANNAನವರನ್ನು ಪದಚ್ಯುತರನ್ನಾಗಿ ಮಾಡಲು ಹೊಂಚು ಹಾಕಿದರು. ಏನೋ ಒಳಗೆ ಮಸಲತ್ ನಡೆಸ್ತಾ ಇದ್ದಾನೆ BASAVANNA, ಏನಾದರೂ ಮಾಡಿ ಅವನ ವಿಷಯನೆಲ್ಲ ಹೊರಗೆ ಹಾಕಬೇಕು ಎಂದು ಒಬ್ಬರು ಹೇಳಿದರೆ, ಕೊಂಡಿ ಮಂಚಣ್ಣನವರು ಬಿಜ್ಜಳ ಮಹಾರಾಜರಲ್ಲಿಗೆ ಧಾವಿಸಿ, ಮಹಾಪ್ರಭು, BASAVANNAನ ಅನುಯಾಯಿಗಳು ಇಷ್ಟೊಂದು ಸಂತೃಪ್ತಿಯಿಂದ ಜೀವನ ನಡೆಸುತ್ತಾ ಇದ್ದಾರಲ್ಲ, ಇವರಿಗೆ ಹಣವೆಲ್ಲಿಂದ ಬರುತ್ತದೆ? ಹಗಲಿರುಳು ದುಡಿದರೂ ಬಡತನದ ಬೇಗೆ ಹರಿಯುವುದಿಲ್ಲ. ಹೀಗಿರುವಾಗ ಅನ್ನದಾಸೋಹವಂತೆ, ಅನುಭವ ಮಂಟಪವಂತೆ, ಇದೆಲ್ಲವೂ ಹೇಗೆ ಸಾಧ್ಯ? ನನಗನಿಸುತ್ತದೆ ಇದನ್ನೆಲ್ಲ ನಡೆಸಬೇಕಾದರೆ ನಿಮ್ಮ ಭಂಡಾರದ ಬೊಕ್ಕಸವೆಲ್ಲ ದುರುಪಯೋಗವಾಗುತ್ತಿದೆ ಎಂದು ನನ್ನ ಸಂದೇಹ ಎಂದು ಮಹಾರಾಜರಲ್ಲಿ ದೂರು ಹೇಳುತ್ತಿದ್ದಾರೆ. ಅವರ ಮಾತನ್ನು ಆಲಿಸುತ್ತಿದ್ದ ಮಹಾರಾಜರು ಯಾವುದನ್ನು ಯೋಚಿಸದೆ ಬಸವಣ್ಣನವರ ಬಗ್ಗೆ ಸಂಶಯಪಟ್ಟಿದ್ದಾರೆ. ಕೂಡಲೇ ಚಾರರನ್ನು ಕರೆದು, ಎಲೇ ಚಾರರೇ, ಕೂಡಲೇ ಆ ಬಸವಣ್ಣನನ್ನು ನನ್ನ ಬಳಿಗೆ ಕರೆದುಕೊಂಡು ಬನ್ನಿ ಎಂದು ಆಜ್ಞಾಪಿಸಿದ್ದಾರೆ. ಅರಸನ ಕಿವಿ ಎಷ್ಟು ಬೇಗ ಚಾಡಿಕೋರರ ಮಾತಿಗೆ ಮರಳಾಗಿ ಬಿಟ್ಟಿದೆ. ಕೊಂಡಿ ಮಂಚಣ್ಣನವರ ರೀತಿಯಲ್ಲಿರುವವರು ಸಾಕಷ್ಟು ಜನರಿದ್ದಾರೆ. ಅವರಿಗೆ ನ್ಯಾಯವಾಗಿ ದುಡಿದು ಸತ್ಯ ಮಾರ್ಗದಿಂದ ನಡೆಯುವವರನ್ನು ಕಂಡರೆ ಆಗುವುದಿಲ್ಲ. ಒಬ್ಬ ವ್ಯಕ್ತಿಯು ಉನ್ನತ ಮಟ್ಟಕ್ಕೆ ಬೆಳೆಯುತ್ತಿದ್ದರೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿಯೂ ಅವರಿಗಿಲ್ಲ. ಏನಾದರೂ ಮಾಡಿ ಅವರನ್ನು ಪ್ರಪಾತಕ್ಕೆ ತಳ್ಳಿಬಿಡಬೇಕು. ಒಳ್ಳೆಯ ಕೆಲಸ ಅವರು ಮಾಡುವುದಿಲ್ಲ. ಒಳ್ಳೆಯ ಕೆಲಸವನ್ನು ಮಾಡುತ್ತಿರುವವರನ್ನ ಇವರು ಬಿಡುವುದೂ ಇಲ್ಲ. ಜನರು ಬಸವಣ್ಣನವರಲ್ಲಿಗೆ ಬಂದು, ಬಸವಣ್ಣನವರೇ, ನೀವು ಕೂಡಲೇ ನಮ್ಮೊಡನೆ ಬರಬೇಕಂತೆ, ಮಹಾರಾಜರ ಆಜ್ಞೆ ಆಗಿದೆ ಎಂದಾಗ ಮರು ಮಾತನಾಡದೆ ಚಾರರೊಡನೆ ಆಸ್ಥಾನಕ್ಕೆ ಸಾಗಿದ್ದಾರೆ. ಬಸವಣ್ಣನವರು ಬಂದ ಕೂಡಲೇ ಮಹಾರಾಜರು ಆಸ್ಥಾನದ ಸಭಿಕರ ಮುಂದೆ ಪ್ರಶ್ನೆಯನ್ನು ಮಾಡುತ್ತಿದ್ದಾರೆ. BASAVANNA, ನಿಮ್ಮ ಅನುಭವ ಮಂಟಪದಲ್ಲಿ ನಡೆಯುತ್ತಿರುವ ಸಕಲ ವೈಭೋಗಕ್ಕೂ ಮತ್ತು ನೀವು ನಡೆಸುತ್ತಿರುವ ಅನ್ನದಾಸೋಹಕ್ಕೂ ನನ್ನ ಅರಮನೆಯ ಭಂಡಾರವು ದುರುಪಯೋಗವಾಗುತ್ತಿದೆ ಎಂದು ನಮಗೆ ಅನುಮಾನವಾಗುತ್ತಿದೆ. ನಮ್ಮ ಅನುಮಾನ ಪರಿಹಾರವಾಗಬೇಕಾದರೆ ಅಧಿಕಾರ ಸ್ವೀಕರಿಸಿದ ದಿನದಿಂದ ಇಂದಿನವರೆಗೆ ಆಯವ್ಯಯ ಲೆಕ್ಕವನ್ನು ಕೊಡಿ ಎಂದಿದ್ದಾರೆ. ಬಸವಣ್ಣನವರು ಸಂತೋಷದಿಂದ ಭಂಡಾರದ ಲೆಕ್ಕವನ್ನೆಲ್ಲ ಮಹಾರಾಜರಿಗೆ ಸಮರ್ಪಿಸಿದ್ದಾರೆ. ಅದನ್ನು ಬಿಜ್ಜಳ ಮಹಾರಾಜರು ಪರಿಶೀ ಪರಿಶೀಲಿಸಿದಾಗ ಪರಮಾಶ್ಚರ್ಯವಾಯಿತು. ಬಸವಣ್ಣನವರಿಂದ ರಾಜ್ಯದ ಬೊಕ್ಕಸಕ್ಕೆ ಯಾವುದೇ ನಷ್ಟವಾಗದೆ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಹಣದ ಹರಿವು ಬಂದಿರುವುದನ್ನು ಗಮನಿಸಿದರು. ಈ ಹಿಂದೆ ಅನೇಕ ಅರ್ಥಮಂತ್ರಿಗಳು ಅವರ ಅಧಿಕಾರ ಅವಧಿಯಲ್ಲಿ ಹಣದ ಹರಿವು ಬಂದಿದೆ. ಆದರೆ ಅವರೆಲ್ಲರಿಗಿಂತಲೂ ಬಸವಣ್ಣನವರ ಅಧಿಕಾರದಲ್ಲಿ ಬಂದಂತಹ ಹಣದ ಹರಿವು ಅಧಿಕ ಪಟ್ಟು ಭಂಡಾರಕ್ಕೆ ಸಂದಾಯವಾಗಿದೆ. ಆಯವ್ಯಯ ಲೆಕ್ಕವು ಕ್ರಮಬದ್ಧವಾಗಿದೆ. ಬಿಜ್ಜಳ ಮಹಾರಾಜರು ಸಂತೋಷಭರಿತರಾಗಿ ಬಸವಣ್ಣನವರನ್ನು ಕೇಳುತ್ತಿದ್ದಾರೆ. ಮಹಾನ್ ಮಹಿಮರಾದ ಬಸವಣ್ಣನವರೇ, ಹಿಂದೆ ಅರ್ಥಮಂತ್ರಿಗಳಿದ್ದರು. ಅವರ ಆಡಳಿತಾವಧಿಯಲ್ಲಿ ನಿಮ್ಮ ಹಾಗೆ ಆಸ್ಥಾನದ ಭಂಡಾರಕ್ಕೆ ಅತಿ ಹೆಚ್ಚಿನ ಹಣದ ಹರಿವು ಬಂದಿರಲಿಲ್ಲ. ಈ ನಿಮ್ಮ ಯಶಸ್ಸಿನ ರಹಸ್ಯವೇನು?
ನಮಗೂ ತಿಳಿಸಿಕೊಡಿ ಎಂದಾಗ, ಮಹಾಪ್ರಭು, ಕಾಯಕವೇ ಕೈಲಾಸವೆಂಬ ಮಂತ್ರದಲ್ಲಿದೆ ಈ ಯಶಸ್ಸಿನ ರಹಸ್ಯ. ಈ ವಸುಂಧರೆ ಅತ್ಯಂತ ಸಂಪದ್ಭರಿತೆ, ಉದಾರಿ. ಎಷ್ಟು ದುಡಿತೇವೆಯೋ ಅಷ್ಟೂ ಪ್ರತಿಫಲ ಕೊಡುತ್ತಾಳೆ. ಮನುಷ್ಯನಿಗೆ ದೇವರು ತಿನ್ನುವ ಬಾಯನ್ನು ಕೊಟ್ಟಿದ್ದಾನೆ. ಅದರ ಭವಣೆ ನೀಗಿಸಲು ಕಾಯಕವನ್ನು ಮಾಡಿದರಲ್ಲವೇ ಹಸಿವು ಪರಿವಾರವಾಗುವುದು. ಅದಕ್ಕಾಗಿಯೇ ಬುದ್ಧಿವಂತನಾದ ಮನುಷ್ಯನಿಗೆ ದುಡಿಯಲಿಕ್ಕೆ ಎರಡು ಕೈಗಳನ್ನು ಕೊಟ್ಟು ನಡೆಯಲಿಕ್ಕೆ ಎರಡು ಕಾಲುಗಳನ್ನು ಕೊಟ್ಟಿದ್ದಾನೆ. ಮನುಷ್ಯನಾದವನು ದುಪ್ಪಟ್ಟು ಪ್ರಮಾಣದ ಉತ್ಪಾದನೆಯಿಂದಾಗಿ ಕಷ್ಟಪಟ್ಟು ದುಡಿದರೆ ಸಮೃದ್ಧಿ ಸ್ವಾಭಾವಿಕವಾಗಿ ಬರುತ್ತದೆ. ಅದನ್ನು ಬಿಟ್ಟು ಜೀವನದಲ್ಲಿ ಆಲಸ್ಯ ಮನೋಭಾವವನ್ನು ಬೆಳೆಸಿಕೊಂಡರೆ, ಅಂದರೆ ಯಾವುದೇ ಕೆಲಸ ಮಾಡಲು ಮನಸ್ಸನ್ನು ಒಗ್ಗೂಡಿಸದೆ ನಾಳೆ ನೋಡಿಕೊಳ್ಳೋಣ ಬಿಡು ಎಂಬುದಾಗಿ ತಿರಸ್ಕಾರ ಮನೋಭಾವನೆ ಬೆಳೆಸಿಕೊಳ್ಳಬಾರದು. ನಾಳೆ ಎನ್ನುವುದು ಹಾಳು ಮಾಡುತ್ತದೆ ಜೀವನವನ್ನ. ಎಲ್ಲ ಕಷ್ಟಗಳು ಎದುರಾಗುತ್ತವೆ. ನನ್ನ ತತ್ವ ಅನುಯಾಯಿಗಳು ಯಾರೇ ಇರಲಿ, ಅವರೆಲ್ಲರೂ ಕಟ್ಟುನಿಟ್ಟಾಗಿ ಕಾಯಕವನ್ನು ಮಾಡುತ್ತಾರೆ. ವ್ರತ ತಪ್ಪಿಸಲು ಸೈರಿಸಬಹುದು, ಕಾಯಕ ತಪ್ಪಲು ಸೈರಿಸಲಾಗದು ಎಂಬುದು ನನ್ನ ಸಿದ್ಧಾಂತ. ಆದ್ದರಿಂದ ಈ ಕಾಯಕ ನಿಷ್ಠೆಯೇ ನಮ್ಮ ನಾಡಿನ ಪ್ರಗತಿಗೆ ಮಹಾಮಂತ್ರ. ಎರಡನೆಯದಾಗಿ, ಕಾಯಕದಿಂದ ಗಳಿಸಿದ ಹಣವನ್ನು ತಮಗೆ ಅವಶ್ಯವಿದ್ದಷ್ಟು ಇರಿಸಿಕೊಂಡು, ಅವಶ್ಯಕತೆಗಳನ್ನು ಅತ್ಯಂತ ಮಿತವಾಗಿರಿಸಿಕೊಂಡು ಉಳಿದದ್ದನ್ನು ದಾಸೋಹದ ಮುಖಾಂತರ ಇತರರಿಗೆ ನೀಡುತ್ತಾರೆ. ಕರ ತೆರಿಗೆಗಳನ್ನು ಚಾಚೂ ತಪ್ಪದೆ ಬೊಕ್ಕಸಕ್ಕೆ ಸಲ್ಲಿಸುವ ಪ್ರಾಮಾಣಿಕ ಪ್ರಜ್ಞೆಯನ್ನು ಪ್ರಾಮಾಣಿಕ ಪ್ರಜ್ಞೆಯನ್ನು ಆ ಕರ ತೆರಿಗೆಗಳನ್ನು ಚಾಚೂ ತಪ್ಪದೆ ಬೊಕ್ಕಸಕ್ಕೆ ಸಲ್ಲಿಸುವ ಪ್ರಾಮಾಣಿಕ ಪ್ರಜ್ಞೆಯನ್ನು ಜನರಲ್ಲಿ ಮೂಡಿಸಿದ್ದೇನೆ. ಶರಣರು ಇಂತಹ ಸತ್ಯವಾದ ಮತ್ತು ಶುದ್ಧವಾದ ಮಾರ್ಗದಿಂದ ಬಾಳುತ್ತಿದ್ದಾರೆ. ಸತ್ಯವಾದ ಮತ್ತು ಶುದ್ಧವಾದ ಮಾರ್ಗವನ್ನು ಜನರಲ್ಲಿ ಬೋಧನೆ ಮಾಡುತ್ತಿದ್ದಾರೆ. ಹೀಗಾಗಿ ನಾಡು ಅತ್ಯಂತ ಪ್ರಗತಿಯ ಪಥದಲ್ಲಿ ಸಾಗುತ್ತಿದೆ ಮಹಾಪ್ರಭು ಎಂದು ಸವಿವರವಾಗಿ ತಿಳಿಸಿದಾಗ ಬಿಜ್ಜಳ ಮಹಾರಾಜರಿಗೆ ತಾನು ಮಾಡಿದ ಪಾಪ ಪ್ರಜ್ಞೆಯು ಸ್ಮೃತಿಪಟಲದಲ್ಲಿ ಬಂದಿತು. ಓಹ್ BASAVANNA, ಮಹೋನ್ನತವಾದ ನಿಮ್ಮ ಕಾರ್ಯವೈಖರಿಯಿಂದ ನಮ್ಮ ಬೊಕ್ಕಸದ ಭಂಡಾರಕ್ಕೆ ಹಣದ ರಾಶಿಯೇ ಹರಿದು ಬಂದಿದೆ. ನಾನು ಎಂತಹ ತಪ್ಪನ್ನು ಮಾಡಿಬಿಟ್ಟೆ? ಚಾಡಿಕೋರರ ಮಾತಿಗೆ ಮರುಳಾಗಿ ನಿಮ್ಮಂತಹ ಮಹಾನುಭಾವರನ್ನ ಸಂಶಯಪಟ್ಟನಲ್ಲ.
ಆದದ್ದೆಲ್ಲ ಒಳ್ಳೆಯದೇ ಆಯಿತು. ನಿಮ್ಮನ್ನು ಆಪಾದನೆ ಮಾಡಿದ್ದಕ್ಕಾಗಿ ನಿಮ್ಮ ವಿಷಯವು ನನಗೆ ಅರಿವಾಗುವುದಲ್ಲದೆ ಇಲ್ಲಿರುವವರಿಗೆಲ್ಲ ನಿಮ್ಮ ಸತ್ಯದ ಮಾರ್ಗ ಅರಿವಾಗಿದೆ. ನಾನು ಮಾಡಿದ ತಪ್ಪಿಗಾಗಿ ನಿಮ್ಮಲ್ಲಿ ಕ್ಷಮೆಯಾಚಿಸುತ್ತಿದ್ದೇನೆ ಎಂದು ಬಿಜ್ಜಳ ಮಹಾರಾಜರು ಹೇಳುತ್ತಿದ್ದಾರೆ. ಎಂಬಲ್ಲಿಗೆ ಇಲ್ಲಿರುವ ಎಲ್ಲರಿಗೂ ನಿಮ್ಮ ಸತ್ಯದ ಮಾರ್ಗ ಅರಿವಾಗಿದೆ. ನಾನು ಮಾಡಿದ ತಪ್ಪಿಗಾಗಿ ನಿಮ್ಮಲ್ಲಿ ಕ್ಷಮೆಯಾಚಿಸುತ್ತಿದ್ದೇನೆ ಎಂದು ಬಿಜ್ಜಳ ಮಹಾರಾಜರು ಹೇಳುತ್ತಿದ್ದಾರೆ ಎಂಬಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ BASAVANNAನವರ ಮತ್ತಷ್ಟು ಕುತೂಹಲಕರವಾದ ಮತ್ತು ಅತ್ಯಮೂಲ್ಯವಾದ ವಿಚಾರಗಳನ್ನು ತಿಳಿಯೋಣ. ಶ್ರೀ ಗುರು BASAVANNAನವರ ದಿವ್ಯ ಚರಿತ್ರೆಯನ್ನು ಕೇಳುವ ತಮಗೆಲ್ಲರಿಗೂ ಅವರ ಕೃಪಾಶೀರ್ವಾದ ಸದಾ ಲಭಿಸಲಿ. ಸಕಲರಿಗೂ ಸನ್ಮಂಗಳ ಉಂಟಾಗಲಿ ಎಂದು ಮಂಗಳವನ್ನು ಪಾಡೋಣ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ. ಶರಣರ ಚರಿತೆಯ ಕೇಳುವ ಜನರಿಗೆ, ಶರಣರ ಚರಿತೆಯ ಕೇಳುವ ಜನರಿಗೆ ಗುರು BASAVANNAನ ಅನುಗ್ರಹ ಲಭಿಸಲಿ. ಗುರು BASAVANNAನ ಅನುಗ್ರಹ ಲಭಿಸಲಿ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಭಕುತರಿಗೆ, ಭಕುತರಿಗೆ. ಏ ಏ ತಪ್ಪದೆ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.